ಸ್ನೇಹಿತರೆ, ಈ ಬೈಕ್ ತಗೊಂಡು ಸುಮಾರು 12 ವರ್ಷ ಆಯಿತು. 12 ವರ್ಷದಿಂದನೂ ಯಾವುದೂ ದೊಡ್ಡ ಪ್ರಾಬ್ಲಮ್ ಬಂದಿರಲಿಲ್ಲ. ಈ ನನ್ನ ಕೊನೆ ರೈಡು 12,000 ಕಿಲೋಮೀಟ್ರಲ್ಲಿ ದೊಡ್ಡ ಪ್ರಾಬ್ಲಮ್ಮು ಬಂದಿದೆ ಸ್ನೇಹಿತರೆ. ಫುಲ್ಲು ಇಂಜಿನ್ನು, ಗೇರ್ ಬಾಕ್ಸು ಎಲ್ಲ ಹೋಗ್ಬಿಟ್ಟಿದೆ. ಯಾಕೆಂದರೆ ಟೋಟಲ್ಲು 35,000 ಕಿಲೋಮೀಟ್ರಲ್ಲಿ ನನ್ನ ಬೈಕು ಯಾವತ್ತೂ ಇಷ್ಟೊಂದು ದೊಡ್ಡ ಪ್ರಾಬ್ಲಮ್ ಬಂದಿರಲಿಲ್ಲ. ಯಾಕೆಂದರೆ ಫುಲ್ಲು ಗೇರ್ ಬಾಕ್ಸೇ ಹೋಗ್ಬಿಟ್ಟಿತ್ತು ಸ್ನೇಹಿತರೆ. ನೀವು ಒಳಗಡೆ ಏನು ನೋಡ್ತಿದ್ದೀರ, ಇಂಜನ್ನು ಫುಲ್ ಎಲ್ಲ ಸೆಟ್ಟು ಹೊಸದು ಸ್ನೇಹಿತರೆ ನಾನು ಹಾಕ್ಸಿರೋದು. ಯಾಕೆಂದರೆ ಈ ಗಾಡಿ ರೆಡಿ ಮಾಡ್ಸೋ ಬದಲು ಇನ್ನೊಂದು ಒಂದು 25,000ಕ್ಕೆ ಇನ್ನೊಂದು ಸೆಕೆಂಡ್ ಹ್ಯಾಂಡ್ಲು ತಗೋಬೋದಾಯಿತು. ಬಟ್ ಈ ಗಾಡಿ ಮೇಲೆ ಪ್ರೀತಿಯಿಂದ ಅದೆಲ್ಲೂ ಕೈ ಕೊಟ್ಟಿಲ್ಲ, ಒಂದು ಪಂಚರ್ ಆಗಿಲ್ಲ, ಮತ್ತು ಸ್ಟಾರ್ಟ್ ಆಗಿ ನಂಗೆ ಎಲ್ಲೂ ನಿಂತ್ಕೊಂಡು ಇಲ್ಲ. ಅದಕ್ಕೋಸ್ಕರ ಅದ್ರ ಮೇಲೆ ಪ್ರೀತಿ ಅಭಿಮಾನದಿಂದನ ಮತ್ತೆ ಅದೆಷ್ಟೇ ಖರ್ಚಾಗಲಿ ಅಂತ ನಾನು ಸ್ನೇಹಿತರೆ ರೆಡಿ ಮಾಡಿಸಿದ್ದೀನಿ. ನಾನೇನೋ ರೆಡಿ ಮಾಡಿಸಿಲ್ಲ ಅಂದಿದ್ರೆ ಈ ಗಾಡಿ ಮತ್ತೆ ನಾನು ಮುಂದಕ್ಕೆ ಓಡ್ಸೋಕ್ಕೆ ಆಗ್ತಿರ್ಲಿಲ್ಲ. ಟೋಟಲ್ಲು ಸ್ನೇಹಿತರೆ 21,000 ಆಗಿದೆ. ನೀವು ಬಿಲ್ ನೋಡ್ತಾ ಇರ್ಬೋದು. ಒಳಗಡೆ ಏನು ಪಾರ್ಟ್ಸ್ ಬರುತ್ತೋ ಇಂಜಿನ್ದು, ಗೇರ್ ಬಾಕ್ಸು ಎಲ್ಲ ಹೋಗ್ಬಿಟ್ಟಿತ್ತು ಸ್ನೇಹಿತರೆ. ಎಲ್ಲ ಹೊಸದು ಹಾಕ್ಸ್ಬಿಟ್ಟಿದ್ದೀನಿ. ಈ ಹೊಸ ಗಾಡಿ ಏನಿದೆಯೋ ಇಂಜನ್ನು ಅದೇ ಥರನೇ ಇವಾಗ ನಾನು ಗಾಡಿ ರೆಡಿ ಮಾಡಿಸಿರೋದು. ಆ ರೀತಿಯಲ್ಲಿ ನೋಡ್ತಾ ಇರ್ಬೋದು. ಆ ಒಂದೊಂದು ಐಟಮನ್ನು 1,500, 2,000, 3,000, 5,000 ತಕಲು ಇದೆ ಸ್ನೇಹಿತರೆ ಒಂದೊಂದು ಐಟಮು. ಅಷ್ಟೊಂದು ನಾನು ಕೊಟ್ಟು ಫುಲ್ ರೆಡಿ ಮಾಡಿಸಿರೋದು. ಹಾಗೆ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ, ಏನೇನು ನಾನು ಗಾಡಿಗೆ ಹಾಕ್ಸಿದ್ದೀನಿ, ಎಷ್ಟು ಖರ್ಚಾಯಿತು ಅಂಬೋದು ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಟೋಟಲ್ ಗಾಡಿ ಇಂಜಿನ್ಗೆ ಒಂದು 18,000 ಆಗಿದೆ. ಯಾಕೆಂದರೆ ಇನ್ನೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸ್ನೇಹಿತರೆ ಎಕ್ಸ್ಟ್ರಾ ಮಾಡಿಸಿದ್ದೀನಿ. ಯಾಕೆಂದರೆ ಗಾಡಿ ಚೆನ್ನಾಗಿರ್ಬೇಕಲ್ವ, ಗಾಡಿ ಚೆನ್ನಾಗಿದ್ರೆ ಖಂಡಿತ ನಾವು ಈ ರೀತಿಯಲ್ಲಿ ಆಲ್ ಇಂಡಿಯಾ ಟ್ರಿಪ್ಪು ಮುಗ್ಸೈತೆ ಅಂದರೆ ಗಾಡಿ ಮೇಲೆ ಪ್ರೀತಿ ಅಭಿಮಾನದಿಂದ ನಾನು ಸ್ನೇಹಿತರೆ ನನ್ನ ಹತ್ರ ಅಮೌಂಟ್ ಇಲ್ಲ ಅಂದ್ರೂ ಸಾಲ ಅದು ಮಾಡಿ ಈ ಗಾಡಿ ರೆಡಿ ಮಾಡಿಸಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ನೋಡಿ, ಅದೊಂದು ಪಾರ್ಟ್ಸ್ ಬರುತ್ತೆ. ಅವರು ಮೆಕ್ಯಾನಿಕ್ ಮಂಜಣ್ಣ ಅಂತ ನನ್ನ ಸ್ನೇಹಿತರು ಅವ್ರು ಹೇಳಿದ್ದಾರೆ, ಈ ಪಾರ್ಟ್ಸ್ ಹೋಗೋಕ್ಕೆ ಚಾನ್ಸ್ ಇಲ್ಲ, ನೀನು ಈ ರೇಂಜ್ಗೆ ಹೊಡೆದಿದ್ಯಾ ಅಂದರೆ ಈ ಪಾರ್ಟ್ಸು ಹೋಗ್ಬಿಟ್ಟಿದೆ. ನನ್ನ 15 ವರ್ಷ ಸರ್ವೀಸಲ್ಲೇ ಈ ಪಾರ್ಟ್ಸು ಹೋಗೋ ಚಾನ್ಸೇ ಇಲ್ಲ. ಬಟ್ ನಿನ್ನ ಬೈಕಲ್ಲಿ ಹೋಗೈತೆ ಅಂದರೆ ನಿಜವಾಗ್ಲೂ ಗ್ರೇಟು. ಬಟ್ ಎಲ್ಲೂ ಕೈ ಕೊಟ್ಟಿಲ್ವಲ್ಲ ಅದು ಸ್ನೇಹಿತರೆ. ಇಲ್ಲಾಂದ್ರೆ ಕೈ ಕೊಟ್ಟು ನಿಂತ್ಕೋಬೇಕಾಯ್ತು, ಸ್ಟಾರ್ಟೇ ಆಗಬಾರ್ದು ಆ ರೀತಿಯಲ್ಲಿ ನೀನು ಗಾಡಿ ಓಡಿಸಿದ್ಯಾ. ಆದರೂ ಅದೆಲ್ಲೂ ನಿಂತ್ಕೊಂಡಿಲ್ಲ, ಇಲ್ಲಿ ಗಂಟ ವಾಪಸ್ ನೀನು ಕರ್ಕೊಂಬಂದಿದ್ದೆ, ನಿಜವಾಗ್ಲೂ ಗ್ರೇಟು. ನೋಡಿ, ಗಾಡಿ ಶಾಕ್ ಅಬ್ಸರ್ವ್ ಸಹ ಹೋಗಿದೆ. ಹಿಂದೆಗಡೆ ನೀವು ಶಾಕ್ ಅಬ್ಸರ್ವ್ ನೋಡಿರ್ತೀರಲ್ಲ ಸ್ನೇಹಿತರೆ, ನೋಡಿ ಫುಲ್ಲು ಅದು ಸಹ ಹೋಗ್ಬಿಟ್ಟಿದೆ. ಆ ರೇಂಜ್ ಹೊಡೆದಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಗಾಡಿನ. ನೋಡಿ ಫುಲ್ ಅದನ್ನು ಸಹ ನಾನು ಹೊಸದು ಹಾಕ್ಸಿದ್ದೀನಿ. ಶಾಕ್ ಅಬ್ಸರ್ವ್ ಫುಲ್ ಹೋಗ್ಬಿಟ್ಟಿತ್ತು ಸ್ನೇಹಿತರೆ. ನೋಡಿ ಎಷ್ಟು ಪಾರ್ಟ್ಸು ತಂದು ನಾನು ಹಾಕ್ಸಿದ್ದೀನಿ ಅಂದರೆ ನೋಡಿ, ನಮ್ಮ ಮಂಜಣ್ಣ ಅವರೇ ಹಾಕ್ತಿದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು ಎಲ್ಲನ ಯಾವ ರೀತಿ ಗಾಡಿ ರೆಡಿ ಮಾಡಿಸಿದ್ದೀನಿ ಅಂದರೆ ಸ್ನೇಹಿತರೆ, ಹೊಸ ಗಾಡಿ ಸ್ನೇಹಿತರೆ. ಇವಾಗ ನೀವೇನು ಹೊಸ ಗಾಡಿ ತಗೊತೀರೋ ಆ ರೇಂಜಿಗೆ ನಾನು ಗಾಡಿ ಫುಲ್ ರೆಡಿ ಮಾಡಿಸಿರೋದು. ಎಲ್ಲ ಫುಲ್ಲು ಹೊಸ ಸೆಟ್ಟು ಹಾಕ್ಸಿ ನಾನು ರೆಡಿ ಮಾಡಿಸಿರೋದು. ನೋಡಿದ್ರಲ್ಲ, ನಮ್ಮ ಗಾಡಿ ಮೇಲೆ ಪ್ರೀತಿ ಅಭಿಮಾನ ಇದ್ದರೆ ಸ್ನೇಹಿತರೆ, ಅದೆಷ್ಟೇ ಖರ್ಚಾಗಲಿ ಖಂಡಿತನ ರೆಡಿ ಮಾಡಿಸ್ತಾರೆ. ಎಷ್ಟೋ ಜನ ನೋಡಿದ್ದೀನಿ, ಗಾಡಿ ಮೇಲೆ ಪ್ರೀತಿ ಜಾಸ್ತಿ ಇರಬೇಕು. ಜಾಸ್ತಿ ಇದ್ದವರು ಖಂಡಿತ ಅದೇ ಗಾಡಿ ಮತ್ತೆ ತಗೊತಾರೆ, ಮತ್ತೆ ರೆಡಿ ಮಾಡಿಸ್ತಾರೆ. ಇವಾಗ ನನಗೂ ಅದೇ ರೀತಿನೇ ಆಗಿರೋದು ನೋಡಿ. ಫುಲ್ ಎಲ್ಲ ಸೆಟ್ಟೆಲ್ಲ ಹೊಸದು ಹಾಕ್ಸ್ಕೊಂಡು ಸ್ನೇಹಿತರೆ ಫುಲ್ ರೆಡಿ ಮಾಡಿಸಿದ್ದೀನಿ. ಟೋಟಲ್ 21,000 ಆಗಿದೆ ಸ್ನೇಹಿತರೆ. ಹಂಗೆ ಸೀಟ್ ಬಾಕ್ಸು ಎಲ್ಲ ಫುಲ್ ಒಡೆದೋಗಿತ್ತು. ಮತ್ತು ಬ್ಯಾಕ್ ಕವರು, ಸೀಟ್ ಕವರು ಎಲ್ಲ ಫುಲ್ ಹೊಸದು ಹಾಕ್ಸಿರೋದು ಸ್ನೇಹಿತರೆ. ಯಾಕೆಂದರೆ ಗಾಡಿ ಚೆನ್ನಾಗಿರ್ಬೇಕಲ್ಲ, ಅಷ್ಟು ದೂರ ಹೋಗಿ ನಾನು ಕರ್ಕೊಂಡ್ ಬಂದೈತಲ್ಲ, ನಿಜವಾಗ್ಲೂ ಗ್ರೇಟು. ಅದಕ್ಕೋಸ್ಕರ ನಾನು ಇಷ್ಟು ಖರ್ಚು ಮಾಡಿ ನನ್ನ ಗಾಡಿನ ರೆಡಿ ಮಾಡಿಸಿರೋದು ನೋಡಿ. ಟೋಟಲ್ ಎಲ್ಲ 21,000 ಆಗಿದೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ನಿಮ್ಮ ಗಾಡಿ ಮೇಲೆ ಪ್ರೀತಿ ಇದ್ದರೆ ನೀವು ನಂತರ ಸ್ನೇಹಿತರೆ ಇಟ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.